ಕೇಳ್ರಿ, ಇವಾಗ ಫರೋ ರಾಜ ನಾವು ನೋಡಿಕೊಂಡು ಹೋದ್ವಾರ ಆತನೊಂದು ಆಜ್ಞೆಯನ್ನು ಹೊರಡಿಸಿದೆ. ಏನಂತೇಳಿ? ಎಲ್ಲ ಇಬ್ರಿಯ ಗಂಡು ಮಕ್ಕಳನ್ನ ಏನ್ ಮಾಡಬೇಕು? ಸಾಯಿಸ್ಬೇಕಂತೇಳಿ. ಆದ್ರೆ ಒಬ್ಬ ಹೆಂಗಸು ಏನ್ ಮಾಡಿದ್ಲು? ಒಂದು ಕೂಸನ್ನ 3 ತಿಂಗಳು ಬಚ್ಚಿಟ್ಲು. ಕಾರಣ ಏನಂದ್ರೆ, ಸೂಲಗಿತ್ತಿಯರಿದ್ರು, ಹೌದಲ್ಲ, ಡೆಲಿವರಿ ಮಾಡೋರು. ಅವ್ರು ಯಾರಿಗೆ ಭಯಪಟ್ರು ಹೇಳ್ರಿ? ಯಾರಿಗೆ ಭಯಪಟ್ರು? ದೇವರಿಗೆ ಭಯಪಟ್ರು. ಅರಸನ ಮಾತನ್ನ ಅವ್ರು ಕೇಳಿಲ್ಲ, ದೇವರಿಗೆ ಭಯಪಟ್ಟು ಹಿಬ್ರಿಯ ಮಕ್ಕಳು, ಗಂಡು ಮಕ್ಕಳು ಸಾಯದಂತೆ ಅವರು ನೋಡಿಕೊಂಡ್ರು ಪ್ರಿಯರೇ. ಹಲ್ಲೆಲೂಯ. ರಾಜನಾದ ಫರೋನ್ಗೆ ಇಸ್ರಾಯೇಲ್ಯರು, ಹಿಬ್ರಿಯರು ಹೆಚ್ಚಾಗ್ತಾ ಇದ್ದಾರೆ ಅಂತೇಳಿ ಅವನಿಗೆ ಭಯ ಉಂಟಾಯಿತು. ಕೇಳ್ರಿ, ಒಂದು ಸ್ತ್ರೀ ಏನ್ ಮಾಡ್ತಾಳೆ? ಒಂದು ಮಗುವನ್ನ 3 ತಿಂಗಳು ಬಚ್ಚಿಡ್ತಾಳೆ. ಎಷ್ಟು ತಿಂಗಳು ಬಚ್ಚಿಡ್ತಾಳೆ? 3 ತಿಂಗಳು. 3 ತಿಂಗಳಾದ್ಮೇಲೆ ಆ ಕೂಸನ್ನ ಬಚ್ಚಿಡ್ಲಿಕ್ಕೆ ಆಗೋದಿಲ್ಲ. ಆಕೆ ಏನ್ ಮಾಡ್ತಾಳೆ? ಆಪಿನಲ್ಲಿ ಒಂದು ತೊಟ್ಟಿಯನ್ನ ಮಾಡಿ, ಒಂದು ಪುಟ್ಟಿಯನ್ನ ಮಾಡಿ, ಆ ಪುಟ್ಟಿಯನ್ನ ತೆಗೆದುಕೊಂಡು ಬಂದು ನೈಲ್ ನದಿಯಲ್ಲಿ ಬಿಟ್ಟು ಬಿಡ್ತಾಳೆ ಮಗುವಿನ ಸಮೇತ. ಫರೋನ ಮಗಳು ಆ ಒಂದು ನೈಲ್ ನದಿ ಹತ್ರ ಸ್ನಾನವನ್ನ ಮಾಡಲಿಕ್ಕೆ ಬಂದಾಗ ಆ ಪುಟ್ಟಿಯನ್ನ ಫರೋನ ಮಗಳು ನೋಡ್ತಾಳೆ. ನೋಡಿ ಅದನ್ನ ಎಳಿತಾಳೆ. ಎಳೆದು ನೋಡಿದ್ರೆ ಅಳುವಂತ ಸುಂದರವಾದ ಮಗುವನ್ನ ಅಲ್ಲಿ ನೋಡ್ತೇವೆ ಪ್ರಿಯರೇ. ಅವಾಗ ಈ ಫರೋನ ಕುಮಾರ್ತೆಯ ದಾಸಿ, ಕೆಲಸದವಳು ಹೇಳ್ತಾಳೆ, ಅಮ್ಮ, ಈ ಮಗುವನ್ನ ನೋಡಿಕೊಳ್ಳಿಕ್ಕೆ ನಾನೊಬ್ಬ ಕೆಲಸದವಳನ್ನ ಕರೆದುಕೊಂಡು ಬರ್ತೀನಿ ಅಂತೇಳಿ ಆ ಕೂಸಿನ ತಾಯನ್ನೇ ಕೆಲಸಕ್ಕೆ ಕರೆದುಕೊಂಡು ಬಂದು ಅದಕ್ಕೆ ಮೊಲೆ ಹಾಲು ಕುಡಿಸ್ತಾಳೆ ಪ್ರಿಯರೇ. ಕೇಳ್ರಿ, ಈ ಒಂದು ಫರೋನ ಮಗಳು ಆ ಮಗುವಿಗೆ ಅದನ್ನ ಎಲ್ಲಿಂದ ಎಳೆದಾಕೆ? ಎಲ್ಲಿಂದ ಸಿಕ್ತು ಮಗು? ಎಲ್ಲಿಂದ? ನೀರಿನಿಂದ. ನೀರಿನಿಂದ ಸಿಕ್ಕ ಕಾರಣ ಅದಕ್ಕೆ ಮೋಶೆ ಅಂತ ಹೆಸರಿಟ್ಟಳು. ಎಲ್ಲರೂ ಏನಂತ? ಮೋಶೆ ಅಂದರೆ ಅರ್ಥ ನೀರಿನಿಂದ ಎಳೆಯಲ್ಪಟ್ಟವನು. Has drawn from water, called Moses. ನೀರಿನಿಂದ ಎಳೆಯಲ್ಪಟ್ಟ ಕಾರಣ ಆಕೆ ಅವನಿಗೆ ಏನಂತ ಹೆಸರಿಟ್ಲು? ಮೋಶೆ ಅಂತ ಹೆಸರಿಟ್ಲು. ಇವಾಗ ಮೋಶೆ ಐಗುಪ್ತ ದೇಶದವನಲ್ಲ. ಮೋಶೆ ಯಾರು? ಹಿಬ್ರಿಯನು. ಅರ್ಥ ಆಯ್ತಾ? ಇಸ್ರಾಯೇಲ್ ಕುಲದವನು, ದೇವರ ಆದುಕೊಂಡ ಜನಾಂಗದವನು. ಆದ್ರೆ ರಾಜ ಎಲ್ಲ ಇಬ್ರಿಯರನ್ನ ಏನ್ ಮಾಡ್ತಿದ್ದ? ಇಸ್ರಾಯೇಲರನ್ನ ಬಹಳ ಹಿಂಸೆ ಪಡಿಸ್ತಿದ್ದ. ಆದರೆ ಮೋಶೆ 40 ವರ್ಷ, ಎಷ್ಟು ವರ್ಷ? 40 ವರ್ಷ ಫರೋನ ಅರಮನೆಯಲ್ಲಿ ಎಲ್ಲಾ ವಿದ್ಯೆಗಳನ್ನ ಕಲಿತ್ಕೊಂಡನು. ಎಲ್ಲ ವಿದ್ಯೆಗಳನ್ನ ಕಲ್ತ್ಕೊಂಡ. ಎಷ್ಟು ವರ್ಷ? 40 ವರ್ಷ. ಒಂದು ದಿನ ಮೋಶೆ ಹೊರಗಡೆ ಬರ್ತಾನೆ ವಾಕಿಂಗ್. ಅಲ್ಲಿ ಹಿಬ್ರಿಯನು ಮತ್ತೆ ಐಗುಪ್ತ ದೇಶದವನು ಜಗಳ ಆಡ್ತಿರ್ತಾರೆ. ಹಿಬ್ರಿಯನ್ ಯಾರ ಕುಲದವನು? ಮೋಶೆ ಕುಲದವನು. ಈ ಇಬ್ರಿಯನು ಐಗುಪ್ತ ದೇಶದವನು ಜಗಳ ಆಡೋದನ್ನು ನೋಡಿ ಮೋಶೆ ಐಗುಪ್ತ ದೇಶದವನಿಗೆ ಒಂದು ಏಟು ಹೊಡಿತಾನೆ. ಐಗುಪ್ತ ದೇಶದವನು ಏನಾಗ್ಬಿಡ್ತಾನೆ? ಸತ್ತೋಗ್ಬಿಡ್ತಾನೆ ಪ್ರಿಯರೇ. ಇನ್ನೊಂದು ದಿನ ಮೋಶೆ ಬರ್ತಾನೆ. ಆವಾಗ ಹಿಬ್ರಿಯ, ಹಿಬ್ರಿಯ ಅಂದ್ರೆ ಯಾರ ಕುಲದವ್ರು ಇವರು? ಮೋಶೆ ಕುಲದವರೇ ಜಗಳ ಆಡ್ತಿರ್ತಾರೆ. ಮೋಶೆ ಬಿಡಿಸ್ಲಿಕ್ಕೆ ಹೋದಾಗ ಅವನು ಹೇಳ್ತಾನೆ ಇಬ್ರಿಯದವನು, ನಿನ್ನನ್ನ ನಮ್ಮ ಮೇಲೆ ಅಧಿಕಾರಿಯನ್ನಾಗಿ, ನಿನ್ನನ್ನ ನಮ್ಮ ಮೇಲೆ ನಾಯಕನನ್ನಾಗಿ ಯಾರು ನೇಮಿಸಿದ್ರು?
ಮೊನ್ನೆ ದಿನ ಆ ಐಗುಪ್ತ ದೇಶದವನನ್ನು ಕೊಲ್ಲಿದಂತೆ ನನ್ನನ್ನು ಕೂಡ ಸಾಯಿಸ್ಬೇಕೆಂದಿದ್ಯಾ ಅಂದಿದ್ಕೊಳ್ಳೆ ಮೋಶೆ ಭಯಪಟ್ಟು ಬಿಡ್ತದೆ. ಈ ಮೋಶೆ ಐಗುಪ್ತ ದೇಶದವನನ್ನ ಸಾಯಿಸಿದಾನೆ ಎನ್ನುವಂಥ ಸುದ್ದಿ ಫರೋ ರಾಜನಿಗೆ ಗೊತ್ತಾಗ್ತದೆ. ಮೋಶೆ ಏನ್ ಮಾಡ್ತಾನೆ? ಫರೋ ರಾಜನಿಗೆ ತಿಳಿದ ಕೂಡಲೇ ಅವನು ಐಗುಪ್ತ ದೇಶವನ್ನು ಬಿಟ್ಟು ಓಡಿ ಹೋಗ್ತಾನೆ ಪ್ರಿಯರೇ. ಯಾವ ದೇಶಕ್ಕೆ ಓಡಿ ಹೋಗ್ತಾನೆ ಅಂದ್ರೆ ಮಿದ್ಯಾನ್ ದೇಶಕ್ಕೆ ಓಡಿ ಹೋಗ್ತಾನೆ. ಯಾವ ದೇಶಕ್ಕೆ? ಮಿದ್ಯಾನ್. ಅಲ್ಲಿ ಮೋಶೆ 40 ವರ್ಷ ಅವರ ಮಾಮನ ಮನೆ. ಅಲ್ಲಿ ಒಬ್ಬ ಸ್ತ್ರೀ ಸಿಗ್ತಾಳೆ, ಆಕೆ ಹೆಸರು ಚಿಪ್ಪೋರಳು. ಚಿಪ್ಪೋರಳು ಮೋಶೆ ಹೆಂಡತಿ. ರೆಗುವೇಲನು ಮೋಶೆಯ ಮಾಮ. ಈ ಮೋಶೆ ಅವರ ಮಾಮನ ಹತ್ರ 40 ವರ್ಷ ಕೆಲಸ ಮಾಡ್ತಾನೆ. ಎಷ್ಟು ವರ್ಷ? 40 ವರ್ಷ. ಮೋಶೆ ಕೆಲಸ ಏನ್ ಗೊತ್ತಾ? ಕುರಿಗಳನ್ನ ಕಾಯೋದು. ಏನ್ ಕೆಲಸ? ಕುರಿಗಳನ್ನ ಕಾಯೋದು. ಒಂದು ದಿನ ಮೋಶೆ 80 ವರ್ಷದವನಿದ್ದಾಗ ದೇವರು ಓರೇಬ್ ಅಂದರೆ ದೇವರ ಬೆಟ್ಟ, ಎಲ್ಲರೂ ಓರೇಬ್. ಓರೇಬ್ ಅಂದ್ರೆ ದೇವರ ಬೆಟ್ಟ. ಆ ಬೆಟ್ಟದಲ್ಲಿ ಮೋಶೆ ಹಿಂಭಾಗದಲ್ಲಿ ಕುರಿಗಳನ್ನ ಕಾಯಿಸ್ತಾ ಇರ್ಬೇಕಾದ್ರೆ ಪವನ್, ಅಲ್ಲಿ ದೇವರು ಮುಳ್ಳಿನ ಪೊದೆಯಲ್ಲಿ ಕಾಣಿಸ್ಕೊಳ್ತಾನೆ. ಯಾರಿಗೆ ಕಾಣಿಸ್ಕೊಳ್ತಾನೆ? ಈ ಮುಳ್ಳಿನ ಪೊದೆಯಲ್ಲಿ ದೇವರು ಮೋಶೆಗೆ ಕಾಣಿಸ್ಕೊಳ್ತಾನೆ. ಮೋಶೆ ಮೋಶೆ ಅಂತೇಳಿ ಕರಿತಾನೆ. ಮೋಶೆ ಇಗೋ ಇದ್ದೇನೆ ಅಂತ ಹೇಳ್ತಾನೆ. ಅವಾಗ ದೇವರು ಹೇಳ್ತಾನೆ, ನೀನಿರುವ ಸ್ಥಳ ಪರಿಶುದ್ಧ ಸ್ಥಳ, ನಿನ್ನ ಕೆರೆಗಳನ್ನು ಅಲ್ಲೇ ಬಿಟ್ಟು ಬಾ, ನಿನ್ನ ಚಪ್ಪಲಿಯನ್ನು ಅಲ್ಲೇ ಬಿಟ್ಟು ಬಾ ಅಂದಾಗ ಅವನು ಬಿಟ್ಟು ಬರ್ತಾನೆ ಪ್ರಿಯರೇ. ಅವಾಗ ದೇವರು ಹೇಳ್ತಾನೆ, ನೋಡಪ್ಪ ಮೋಶೆ, ನನ್ನ ಜನರ ಕೂಗನ್ನು ನಾನು ಕೇಳಿದ್ದೇನೆ. ನನ್ನ ಜನರು ಬಹಳ ಕಷ್ಟದಲ್ಲಿದ್ದಾರೆ, ದಾಸತ್ವದಲ್ಲಿದ್ದಾರೆ, ಅವರು ನನಗೆ ಪ್ರಾರ್ಥಿಸಿದ್ದಾರೆ, ಅವರ ಪ್ರಾರ್ಥನೆ ನನ್ನ ಕಿವಿಗೆ ಮುಟ್ಟಿದೆ. ಅದಕ್ಕಾಗಿ ನೀನು ಆ ಒಂದು ಇಸ್ರಾಯೇಲ್ ಜನರ ವಿಮೋಚಕನಾಗಿ ರಕ್ಷಕನಾಗಿ ಹೋಗ್ಬೇಕಂತೇಳಿ ದೇವರು ಆಜ್ಞಾಪಿಸ್ತಾನೆ ಪ್ರಿಯರೇ. ಆದ್ರೆ ಮೋಶೆ ಹೇಳ್ತಾನೆ, ದೇವರೇ ನನಗೆ ಮಾತು ಸರಿಗೆ ಬರೋದಿಲ್ಲಪ್ಪ. ನೋಡ್ರಿ, 40 ವರ್ಷ ರಾಜನ ಮನೆಯಲ್ಲಿ ಬೆಳೆದಾನೆ, ಊಟ ಹೆಂಗಿರ್ತದೆ, ವಿದ್ಯಾಭ್ಯಾಸ ಹೆಂಗೆ, ಎಲ್ಲ ಹೈ. ಆ ಕಾಲದಲ್ಲಿ ಐಗುಪ್ತ ದೇಶದಲ್ಲಿ ತರಬೇತಿ ಹೊಂದ್ಬೇಕಂದ್ರೆ ಹೈ ಎಜುಕೇಶನ್. ಅವಾಗ ಇಡೀ ಪ್ರಪಂಚದಲ್ಲಿ ಇಲ್ಲದ ವಿದ್ಯಾಭ್ಯಾಸ ಅಲ್ಲಿತ್ತು. ಅಂತ ಮೋಶೆ ಇವಾಗ ಹೇಳ್ತಿದ್ದಾನೆ, ಸ್ವಾಮಿ ನನಗೆ ಮಾತಾಡಕ್ ಬರೋದಿಲ್ಲ, ನಾನು ವೀಕಪ್ಪ. ಪ್ರೇರೆ ನಾನು ಹೇಳ್ತೇನೆ, ಮೋಶೆ ಅವರ ಮಾಮನ ಮನೆಯಲ್ಲಿ 40 ವರ್ಷ ಇದ್ದಲ್ಲ, ದೇವರವನನ್ನ ಮುರಿದ ಪ್ರಿಯರೇ. ದೇವರವನನ್ನ ಏನ್ ಮಾಡ್ದ? ಮುರಿದ. God uses only broken persons. ದೇವರು ಯಾರನ್ನು ಉಪಯೋಗ ಮಾಡ್ತಾನಂದ್ರೆ ಮುರಿಯಲ್ಪಟ್ಟವರನ್ನು ಉಪಯೋಗ ಮಾಡ್ತಾನೆ. ಮೋಶೆಗೆಲ್ಲ ಗೊತ್ತಿತ್ತು, ಇವಾಗ 40 ವರ್ಷದಲ್ಲಿ ಎಲ್ಲ ಮರ್ತು ಬಿಟ್ಟಾನೆ. ಇವಾಗ ಮೋಶೆ ಡಮ್ಮಿ. ಒಂದು ವೇಳೆ ನೀನು ಡಮ್ಮಿ ಆದ್ರೇನೆ ದೇವರು ನಿನ್ನನ್ನು ಉಪಯೋಗಿಸ್ತಾನೆ ಪ್ರಿಯರೇ. ನಿನ್ನನ್ನು ನೀನು ಬರಿದು ಮಾಡಿಕೊಂಡ್ರೇನೆ, if you empty yourself, God will use you. ಒಂದು ವೇಳೆ ನನಗೆಲ್ಲ ಗೊತ್ತಪ್ಪ, ನನಗೆ ಗಿಟಾರ್ ಹೊಡೆಯಕ್ಕೆ ಬರ್ತದೆ, ಕೀಬೋರ್ಡ್ ಹೊಡೆಯಕ್ಕೆ ಬರ್ತದೆ, ಹಾಡಾಡಕ್ಕೆ ಬರ್ತದೆ, ಚರ್ಚ್ ನಡ್ಸಕ್ಕೆ ಬರ್ತದೆ, ವಾಕ್ಯ ಹೇಳಕ್ ಬರ್ತದೆ ಅಂದ್ರೆ ದೇವ್ರು ಹೇಳ್ತಾನೆ, ಮಗನೇ ನಿನ್ನ ಅವಶ್ಯಕತೆ ನನಗಿಲ್ಲ. ದೇವರಿಗೆ ಬೇಕಾಗಿರೋದು ತಲಾಂತುಗಳುಳ್ಳವರಲ್ಲ, ದೇವರಿಗೆ ಬೇಕಾಗಿರೋದು ಚೆನ್ನಾಗಿ ಮಾತಾಡೋರಲ್ಲ. ದೇವರಿಗೆ ಬೇಕಾಗಿರೋದು ಚೆನ್ನಾಗಿ ನೋಡ್ಲಿಕ್ಕೆ ಚೆನ್ನಾಗಿರೋರಲ್ಲ. ದೇವರಿಗೆ ಬೇಕಾಗಿರೋದು ಒಳ್ಳೆ ಹಿನ್ನೆಲೆ, ವಿದ್ಯಾಭ್ಯಾಸ ಇರೋರಲ್ಲ. ದೇವರಿಗೆ ಬೇಕಾಗಿರೋದು ಯಾರು ಗೊತ್ತಾ? ಮುರಿಯಲ್ಪಟ್ಟ ಜನ. The people are broken, God needs them. If you are broken, God needs you. ಒಂದು ವೇಳೆ ನೀನು ಮುರಿಯಲ್ಪಟ್ಟಿದ್ರೆ ನೀನು ದೇವರಿಗೆ ಬೇಕು. ನಿನ್ನ ಕುಟುಂಬ ಮುರಿಯಲ್ಪಟ್ಟಿದ್ಯಾ? ನಿನ್ನ ಕುಟುಂಬ ದೇವರಿಗೆ ಬೇಕು. ನಿನ್ನ ಜೀವಿತ ಮುರಿಯಲ್ಪಟ್ಟಿದ್ಯಾ? ನಿನ್ನ ಜೀವಿತ ದೇವರಿಗೆ ಬೇಕು. ನಿನ್ನ ಕೆಲಸದ ಸ್ಥಳದಲ್ಲಿ, ನಿನ್ನ ವ್ಯಾಪಾರದ ಸ್ಥಳದಲ್ಲಿ, ನಿನ್ನ ವಿದ್ಯಾಭ್ಯಾಸದಲ್ಲಿ, ನೀನು ಕೈ ಹಾಕುವ ಪ್ರತಿಯೊಂದು ಕೆಲಸದಲ್ಲಿ ನೀನು ಮುರಿಯಲ್ಪಟ್ಟಿದ್ಯಾ? ನೀನು ದೇವರಿಗೆ ಬೇಕು. ಮುರಿಯಲ್ಪಟ್ಟ ನಿನ್ನ ಜೀವಿತವನ್ನ ಆತನು ತಿರುಗಿ ಉಪಯೋಗಿಸ್ಲಿಕ್ಕೆ ಸರ್ವಶಕ್ತನಾದ ದೇವರಾಗಿದ್ದಾನೆ. ಹಾಲೆಲೂಯಾ. ಅಯ್ಯೋ ಪಾಸ್ಟ್ರೇ, ನಾನು ಮುರಿಯಲ್ಪಟ್ಟಿನ್ರಿ, ನನ್ನ ಹತ್ರ ಏನಿಲ್ಲ ರೀ, ಇರೋದೆಲ್ಲ ಕಳ್ಕೊಂಡಿನಿ. ದೇವರಿಗೆ ಸ್ತೋತ್ರ. ನೀನು ಇರೋದೆಲ್ಲ ಕಳ್ಕೊಂಡಿಯಾ? ತಿರುಗಿ ವಾಪಸ್ ಕೊಡುವ ದೇವರು ನನ್ನ ಯೇಸು ಸ್ವಾಮಿ ಆಗಿದ್ದಾನೆ.